ಅದರ ಟಿವಿಯಾಗ ಟಿವಿಯಾಗಿ ಇದು ಮಾಡಿ ಇದು ಇದು ಬಿಟ್ಟು ಕೇಸಿ ಅವ್ನು ಪ್ರೀರ್ತಿ ಮಾಡಿದ್ಯಾ ಅದು ಮಾಡಿದ್ಯಾ ಇದು ಮಾಡಿದ್ಯಾ ಅಂತ ಅವ್ನಿಗೆ ಅವ್ನು ಅದು ಎಲ್ಲ ಕೊಡ್ಸಕ್ಕೊಂತಾರೆ ನಮ್ಮ ಅದಕ್ಕೆ ನ್ಯಾಯ ಇಷ್ಟು ಮಂದಿ ನಿಂತ್ರೆ ನ್ಯಾಯ ಕೊಡಿಸ್ತಾರಿಲ್ಲ ಅವ್ನಿಗೆ ಮತ್ತು ಎಕ್ದಮ್ ಇದನ್ನ ಮಾಡಾಕ್ತಾರ ಅವನು ಆರಾಮ್ ಮಾಡಕ್ ಕುಂತಾರೆ ನಾ ಏನು ಮಾಡಬೇಕು ಹಿಂಗಾದ್ರೆ ಇಷ್ಟು ಮಂದಿ ನಮ್ಮ ಸಲುವಾಗಿ ನಮ್ಮ ಪರವಾಗಿ ಎಲ್ಲರೂ ನಮ್ಮ ಸಲುವಾಗಿ ನಿಂತಾರ ಅಂತ ಅಂದ್ಕೇಸಿ ಬಡ ಬಡ ಹೋಗಿ ಒಂದು ಎಷ್ಟು ಇರ್ತದೆ ಅದು ಪಿನ ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ರೀ ಭಾಳ ಬೇಜಾರು ಮಾಡ್ಕೊಂಡಾಳ್ರಿ ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಡ್ಬಿಟ್ಟಾಡ ನಿನ್ನ ಮುಂಜಾನಿಂದ ಅನ್ಕೋ ಪೂರ ರೀ ನಿನ್ನ ಮುಂಜಾನಿಂದ ಅನ್ಕ ಬರೀ ಚಕ್ರ ಬಂದು ಬೀಳುದು ಬರೀ ಚಕ್ರ ಬಂದು ಬೀಳುದು ನಮ್ಮ ನ್ಯಾಯ ಸಿಗೋದಿಲ್ಲ ಸಾವಿಗೆ ನ್ಯಾಯ ಸಿಗೋದಿಲ್ಲ ಅವ್ನಿಗೆ ಟೇಕ್ಮೆಂಟ್ ಭಾಳ ಕೊಡಾಕೊಂತರ ಅವನಿಗೆ ಅವ್ನಿಗೆ ಅರಮ್ ಮಾಡ್ತಾರೆ ನಾವು ಹೆಂಗೆ ಮಾಡಬೇಕು ನಾವು ಹೆಂಗಿಲ್ಲ ನಾವು ನಿಂತು ಇಷ್ಟು ಎಲ್ಲರೂ ಓರಿಯಾಡಿದ್ರು ಇಷ್ಟ ಇಷ್ಟಾದ್ರೂ ಗೊತ್ತಾಗ್ದಲ್ಲ ಮತ್ತ ಟೇಕ್ಮೆಂಟ್ ಕೊಡಕು ಹೊಂತರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆಮೆಂಟಲ್ಲಿ ಮಾಡ್ಕೊಂಡಂಗೆ ಮಾಡ್ಕೊಂಡ್ರಿ ದಯಮಾಳೆ ಗಿಡ ಹೇಳ್ತೀನಿ ರೀ ಇದ್ರಕ್ಕಿಂತ ಹೆಚ್ಚಿಗೆ ಏನಿಲ್ಲ ಆರಾಮ ಅರಾಮ ಹೋಗ್ಯಳ್ರಿ ಅವ್ರ ಹೋಗ್ಯಾಳ ನಾನು ಫೋನ್ ಹಚ್ಚಿದ್ದೆ ನ್ಯಾಯ ಸಿಗ್ಬೇಕ್ರಿ ಅವ ನಾವು ಅವನು ಮುಗಿಸೇ ಬಿಡ್ಬೇಕ್ರಿ ಅವನ ಅದ ಒಂದ ರೀ ಯಾಕಿಂತಲೆಗೆ ಇಟ್ಕೊಂಡಿದ್ದೆ ನಾನು ತಲೆಗೆ ಇಟ್ಕೊಂಡು ಅದ ರೀ ಅದ್ರಕ್ಕಿಂತ ಹೆಚ್ಚಿಗೆ ಏನಿಲ್ಲ ನಮ್ಗೆ ಆಗಿದ್ದು ನಮ್ಗೆ ಆದಂಗೆ ಮತ್ತೊಬ್ರಿಗೆ ಆಗ್ಬಾರ್ದ್ರಿ ಇದಕ್ ದಯಾಡಿ ಹೇಳ್ತೀನಿ ಇದಕ್ಕಿಂತ ಮುಂದೆ ಹೋದ ಮುಂದೆ ಓಡೋದ್ ನನಗೆ ಆಗದಲ್ರಿಕೊಂಡ್ರಿಗ್ ಮಾಡ್ಕೋ ಹೋದ್ರಿ ಮಮ್ಮ ಆ ಮಗಳ್ ಕಳ್ಕೊಂಡಿನಂತ ಇಷ್ಟು ನಿಂತಿರಲ್ರಿ ಆಚಿಗ್ ತಿಳಿದಿಲ್ವಾ ಏನ್ ಮಾಡಬೇಕು ತಲಿ ಇದ್ರಿ ಏನ್ ಮಾಡ್ಬೇಕು ತಿಳಿದಿಲ್ಲ ಆಚಿಗ ತಿಳಿಯಲ್ರಿ